ಈ ಸಲ ಯಾಕೆ ಸರ್ SB cars ಅಲ್ಲಿ ತುಂಬಾನೇ ಕಡಿಮೆಗೆ ಕೊಡ್ತಿದ್ದೀರಾ ಪ್ರೈಸಸ್ ಎಲ್ಲ?
ಸರ್, ಆಷಾಢ ಮುಗೀತಲ್ಲ, ಸ್ವಲ್ಪ ಗಾಡಿ ಜಾಸ್ತಿಗಳಾಗ್ಬಿಟ್ಟಿವೆ, ಬೇಗ ಬೇಗ ರೇಖ ಎಲ್ಲ ಖಾಲಿ ಮಾಡ್ಬಿಡೋಣ ಅಂತ.
ಓಕೆ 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 ಸೊ ನೋಡ್ತಾ ಇರ್ಬೋದು, ಬರೀ ಲೋ ಬಜೆಟ್ ವೆಹಿಕಲ್ಸ್ ನಿಮ್ಗೆ ಹತ್ತತ್ರ 40 ವೆಹಿಕಲ್ಸ್ ಇದೆ 3 ಲಕ್ಷ ಒಳಗಡೆ.
ಹೌದು ಸರ್, ಕೊಟ್ಬಿಡ್ತೀವಿ
ಮಾರುತಿ ಸುಜುಕಿ ಸ್ವಿಫ್ಟ್ ಈ ಪ್ರೈಸ್ ಅಲ್ಲಿ ಮಾತ್ರ ನಿಮ್ಗೆ ಬಜಾರ್ ಅಲ್ಲ, ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಸಿಗೋದೇ ಇಲ್ಲ ವೆಹಿಕಲ್. ಹೇಳಿ ಸರ್.
ಸರ್. 2006 ಮಾಡಲು, ಥರ್ಡ್ ಓನರ್ ಆಗಿದೆ, ಗಾಡಿ ತುಂಬಾ ಚೆನ್ನಾಗಿದೆ. 190 ಮಾಡ್ತೀನಿ VXI.
VXI ಇದು. And ಅದೇ ತರ Hyundai Eon Delight Plus, parking sensors ಎಲ್ಲ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, AC ಕೂಡ ಬರುತ್ತೆ.
ಡಿಸ್ಪ್ಲೇ ಎಲ್ಲ ಇದೆ ಸರ್, ಡಿಸ್ಪ್ಲೇ ಎಲ್ಲ ಇದೆ. ಇದ್ರಲ್ಲಿ ಪವರ್ ವಿಂಡೋ ಒಂದಿಲ್ಲ.
ಓಕೆ, ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಟೂ ವೀಲರ್ ಪ್ರೈಸ್ ಅಲ್ಲಿ ಫೋರ್ ವೀಲರ್ ಕೊಡ್ತಿದ್ದಾರೆ, 2 ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
2 ಲ್ಯಾಕ್ಸ್ ಫೈನಲ್ ಸರ್ ಇವತ್ತು. ಫೈನಲ್ ಮಾಡ್ತೀವಿ. 2011 ಮಾಡಲು, ಸೆಕೆಂಡ್ ಓನರ್, 2 ಲಕ್ಷ ಫೈನಲ್ ಆಗುತ್ತೆ ಸರ್.
2 lakhs final.
Final ಆಗುತ್ತೆ sir.
Nissan Micra final price ಹೇಳ್ಬಿಡಿ ಸರ್.
ಸರ್, 2009, 290 ಆಗುತ್ತೆ ಸರ್ ಇದು.
2,90,000.
90,000 ಆಗುತ್ತೆ.
ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್.
Petrol variant.
ಅದೇ ತರ ನೋಡ್ತಾ ಇರ್ಬೋದು, ಡ್ಯುಯಲ್ ಟೋನ್ ಪೇಂಟಿಂಗ್ ಎಲ್ಲ ಬರುತ್ತೆ ನಿಮ್ಗೆ. ವೋಕ್ಸ್ ವ್ಯಾಗನ್ ಪೋಲೋ, ಅದು ಕೂಡ diesel vehicle.
Diesel, 2014 ಮಾಡಲು, ಸೆಕೆಂಡ್ ಓನರ್ ಸರ್ ಇದು.
ಓಕೆ, ಸೊ ಇದರಲ್ಲಿ ಬಂದ್ಬಿಟ್ಟು air bag, ABS, leather interiors ಎಲ್ಲ ಬರುತ್ತೆ.
5 ಲಕ್ಷ ನೆಗೋಷಿಯಬಲ್ ಆಗುತ್ತೆ.
ಸೊ ಇಲ್ಲೊಂದು i10 ಗಾಡಿ ರೆಡಿ ಆಗಿದೆ. ಫೈನಲ್ ಪ್ರೈಸ್
ಸರ್, ಇದು 275 ಆಗುತ್ತೆ ಸರ್. 2011 ಮಾಡಲು, ಪೆಟ್ರೋಲ್ ವೇರಿಯಂಟ್ ಇದು.
2,75,000 final.
75,000.
ಗಾಡಿ ರೆಡಿ ಆಗಿದೆ ಲೋ ಬಜೆಟ್ ಅಲ್ಲಿ.
ಸರ್, 10 ಮಾಡಲು, ಡೀಸೆಲ್ ವೇರಿಯಂಟ್ ಇದು.
ಓಕೆ,
2010 ಮಾಡಲು, 170 ಮಾಡ್ಬಿಡ್ತೀನಿ ನೋಡಿ.
ಬರೀ 1,70,000, ಅದು ಕೂಡ 2010 ಮಾಡಲು. ನೋಡ್ತಾ ಇರ್ಬೋದು, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ. So diesel vehicle, Indigo CS. And Santro ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ, ನಿಮ್ಗೆ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ರೀಪೇಂಟಿಂಗ್ ಆಗಿದೆ, ಹೊಸ ಶೋರೂಮ್ ಗಾಡಿ ತರ ಕಾಣಿಸುತ್ತೆ. ಪ್ರೈಸು ಮಾಡ್ಲು?
ಸರ್, 2001 ಮಾಡಲಿದು, FC running ಇದೆ, 1,10,000 ಕೊಟ್ಬಿಡ್ತೀನಿ.
1,10,000 final.
Final.
And ಇನ್ನೊಂದು ಸ್ಯಾಂಟ್ರೋ?
2006 ಮಾಡಲು, FC running ಇದೆ, 1.5 ಫೈನಲ್ ಆಗುತ್ತೆ ಸರ್. ಇದು 290 ಮಾಡ್ಬಿಡ್ತೀನಿ, 2015 ಮಾಡಲು, 290 90,000 final.
2,90,000 final. And ಅದೇ ತರ ವ್ಯಾಗ್ನರ್ ಫೈನಲ್ ಪ್ರೈಸ್?
ಸರ್, ಇದು 3 ಲಕ್ಷ ಫೈನಲ್ ಮಾಡ್ಬಿಡೋಣ.
ಸರ್, 3 ಲ್ಯಾಕ್ಸ್ ಗೆ ಫೈನಲ್.
ಫೈನಲ್ ಮಾಡ್ಬಿಡ್ತೀನಿ.
ಅದು ಕೂಡ 12 ಮಾಡಲು, ಸೆಕೆಂಡ್ ಓನರ್, 64,000 ರನ್ ಆಗಿದೆ.
ಸೆಕೆಂಡ್
ಹೋಂಡಾ ಮೊಬಿಲಿಯೋಗೆ ಮಾತ್ರ ಒಂದು ಒಳ್ಳೆ ಆಫರ್ ಕೊಡ್ತಿದ್ದಾರೆ. ಫುಲ್ ಕ್ಯಾಶ್ ಅಲ್ಲಿ ಏನಾದ್ರು ತಗೊಳಂಗಿದ್ರೆ best vehicle, 7 seater vehicle. Sir, ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, 2015 ಮಾಡಲು, final final rate, no loan, cash and carry.
Cash and carry.
5,50,000 final.
5,50,000 ಗೆ ನಿಮ್ಗೆ final, full top end vehicle, ಅದು ಕೂಡ ಡೀಸೆಲ್ ವೆಹಿಕಲ್.
2012 ಮಾಡಲು, ಸೆಕೆಂಡ್ ಓನರ್, ಓಡಿರೋ ಜಸ್ಟ್ 58,000, 4.5 ಲಕ್ಷ ಫೈನಲ್.
ಓಕೆ, ಬರೀ 4.5 ಲಕ್ಷಕ್ಕೆ Final.
Final.
And ಅದೇ ತರ ವ್ಯಾಗನರ್ ಆಟೋಮೆಟಿಕ್ ಗಾಡಿ ಒಂದು ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ ವ್ಯಾಗನರ್.
ಸರ್, 2022 ಮಾಡಲು, ಆಟೋಮೆಟಿಕ್ ಸರ್, 580 ಫೈನಲ್ ಮಾಡ್ತೀನಿ.
5,80,000 final. Honda City final price?
Sir, Honda City 2012 ಮಾಡಲು, ಪೆಟ್ರೋಲ್ ವೇರಿಯಂಟ್, ತುಂಬಾ ಚೆನ್ನಾಗಿದೆ, 380 ಫೈನಲ್ ಆಗುತ್ತೆ.
3,80,000 final. Maruti Suzuki Swift brand new vehicle, 22 ಮಾಡಲು, ಸಿಂಗಲ್ ಓನರ್, ಬರೀ 28,000 ರನ್ ಆಗಿದೆ. ಫೈನಲ್ ಪ್ರೈಸ್?
ಸರ್, ಇದು 7 ಲಕ್ಷ ಫೈನಲ್ ಮಾಡ್ತೀವಿ.
7 lakhs final. Hi, ನಮಸ್ತೆ, welcome back to YouTube friends. ನಾವು ಬಂದ್ಬಿಟ್ಟು ಇವಾಗ SB cars ಹತ್ರ ಇದೀವಿ. ಈ ವಿಡಿಯೋದಲ್ಲಂತೂ ನಿಮ್ಗೆ ಲೋ ಬಜೆಟ್ ಅಲ್ಲೇ ಗಾಡಿಗಳೆಲ್ಲ ತೋರಿಸ್ತಾ ಇರೋದು. ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಲೋ ಬಜೆಟ್ ಅಲ್ಲಿ ಹುಡುಕೋರಿಗೆ the best place ಅಂತಾನೆ ಹೇಳ್ಬೋದು. ಅಂಡ್ ಅದೇ ತರ ಪ್ರೀಮಿಯಂ ವೆಹಿಕಲ್ಸ್ ಸಿಗುತ್ತೆ. ನೋಡ್ತಾ ಇರ್ಬೋದು, XUV 500 ಸಿಗುತ್ತೆ, ಇನೋವಾ ಕ್ರಿಸ್ಟಾ 2.4 Z version ಸಿಗುತ್ತೆ. ಅದೇ ತರ ನಿಮ್ಗೆ ತಾರ್ ಸಿಗುತ್ತೆ, ಸ್ಕಾರ್ಪಿಯೋ ಸಿಗುತ್ತೆ, XUV 500 ಸಿಗುತ್ತೆ. ಪ್ರೀಮಿಯಂ ವೆಹಿಕಲ್ಸ್ ಎಲ್ಲ ಇದೆ. ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ಇದಾರೆ. ನೋಡ್ತಾ ಇರ್ಬೋದು, Innova Crysta 2.4 Z version, full top end ಗಾಡಿ, ಆಪ್ಷನಲ್.
ಸರ್, ಫುಲ್ ಆರಾಮ ಸರ್?
ಎಲ್ರಿಗೂ ನಮಸ್ಕಾರ. ಶ್ರಾವಣ ಮಾಸಕ್ಕೆ ಎಲ್ರಿಗೂ welcome.
Sir, ಇವಾಗ ಲಾಸ್ಟ್ ಟೈಮ್ ಎಲ್ಲ ರೆಸ್ಪಾನ್ಸ್ ಎಲ್ಲ ಯಾವ ತರ ಇತ್ತು ಸರ್?
ಪರವಾಗಿಲ್ಲ ಸರ್, ಚೆನ್ನಾಗಿತ್ತು.
ನಮಗೂ ಎಲ್ಲ ಕಮೆಂಟ್ಸ್ ಎಲ್ಲ ಬಂದಿತ್ತು, ಲೋ ಬಜೆಟ್ ಎಲ್ಲ ಗಾಡಿಗಳೆಲ್ಲ ತುಂಬಾ ಚೆನ್ನಾಗಿದೆ ಅಂತ. ಇವತ್ತು SB cars ಅಲ್ಲಿ ಟೋಟಲ್ ಎಷ್ಟು ವೆಹಿಕಲ್ಸ್ ಇದೆ?
ಸರ್, ಇವತ್ತು ಲೋ ಬಜೆಟ್ ಅಲ್ಲಿ 40 ಕಾರ್ ಇದೆ. ಲೋ ಬಜೆಟ್ ಅಲ್ಲಿ 40 ಕಾರ್ ತೋರಿಸ್ತೀವಿ ಇವತ್ತು sir.
ಲೋ ಬಜೆಟ್ ಅಲ್ಲೇ 40 ವೆಹಿಕಲ್ಸ್ ಇದೆ. Okay, and starting price ಏನಿದೆ ಸರ್?
ಸ್ಟಾರ್ಟಿಂಗ್ ಪ್ರೈಸ್ 75,000 ಇಂದ ಸ್ಟಾರ್ಟ್ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಬರೀ 75,000 ನಿಮ್ಗೆ ನ್ಯಾನೋ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಅದೇ ತರ ಡೀಸೆಲ್ ವೆಹಿಕಲ್, ಲೋ ಗಾಡಿಗಳೆಲ್ಲ ಇದೆ ನಿಮ್ಗೆ. ಸೊ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಒಂದ್ ಗಾಡಿ ವೋಕ್ಸ್ ವ್ಯಾಗನ್ ಪೋಲೋ ರೆಡಿ ಆಗಿದೆ ಸರ್. ಪ್ರೈಸ್ ಮಾಡ್ಲು?
ಸರ್, 2015 ಮಾಡ್ಲಿದ್ದು, ಸಿಂಗಲ್ ಓನರ್ ಗಾಡಿ, 5 ಲಕ್ಷ ನೆಗೋಷಿಯಬಲ್ ಆಗುತ್ತೆ.
5 ಲ್ಯಾಕ್ಸ್ ನೆಗೋಷಿಯಬಲ್ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ.
ಅಂಡ್ ಅದೇ ತರ ಜೆನ್ ಎಸ್ಟಿಲೋ final price?
Sir, Zen Estilo 2011 ಮಾಡಲು, ಸೆಕೆಂಡ್ ಓನರ್, 2 ಲಕ್ಷ ಫೈನಲ್ ಆಗುತ್ತೆ ಸರ್.
2 lakhs final.
Final ಆಗುತ್ತೆ sir.
Nissan Micra final price ಹೇಳ್ಬಿಡಿ ಸರ್.
ಸರ್, 2009, 290 ಆಗುತ್ತೆ ಸರ್ ಇದು.
2,90,000.
90,000 ಆಗುತ್ತೆ.
ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್.
ಪೆಟ್ರೋಲ್ variant.
ಅದೇ ತರ ನೋಡ್ತಾ ಇರ್ಬೋದು, ಡ್ಯುಯಲ್ ಟೋನ್ ಪೇಂಟಿಂಗ್ ಎಲ್ಲ ಬರುತ್ತೆ ನಿಮ್ಗೆ. ವೋಕ್ಸ್ ವ್ಯಾಗನ್ ಪೋಲೋ, ಅದು ಕೂಡ ಡೀಸೆಲ್ ವೆಹಿಕಲ್.
Diesel, 2014 ಮಾಡಲು, ಸೆಕೆಂಡ್ ಓನರ್ ಸರ್ ಇದು.
ಓಕೆ, ಸೊ ಇದರಲ್ಲಿ ಬಂದ್ಬಿಟ್ಟು air bag, ABS, leather interiors ಎಲ್ಲ ಬರುತ್ತೆ.
5 ಲಕ್ಷ ನೆಗೋಷಿಯಬಲ್ ಆಗುತ್ತೆ.
ಸೊ ಇಲ್ಲೊಂದು i10 ಗಾಡಿ ರೆಡಿ ಆಗಿದೆ. ಫೈನಲ್ ಪ್ರೈಸ್?
ಸರ್, ಇದು 275 ಆಗುತ್ತೆ ಸರ್. 2011 ಮಾಡಲು, ಪೆಟ್ರೋಲ್ ವೇರಿಯಂಟ್ ಇದು.
2,75,000 final.
75,000 ಆಗುತ್ತೆ.
ಅಂಡ್ ಅದೇ ತರ ಮಾರುತಿ ಸುಜುಕಿ ಸ್ವಿಫ್ಟ್, ಈ ಪ್ರೈಸ್ ಅಲ್ಲಿ ಮಾತ್ರ ನಿಮ್ಗೆ ಬಜಾರ್ ಅಲ್ಲ, ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಸಿಗೋದೇ ಇಲ್ಲ ವೆಹಿಕಲ್. ಹೇಳಿ ಸರ್.
ಸರ್, 2006 ಮಾಡಲು, ಥರ್ಡ್ ಓನರ್ ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ. 190 ಮಾಡ್ತೀನಿ.
VXI ಇದು?
VXI.
And ಅದೇ ತರ Hyundai Eon Delight Plus, parking sensors ಎಲ್ಲ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಎಸಿ ಕೂಡ ಬರುತ್ತೆ.
ಡಿಸ್ಪ್ಲೇ ಎಲ್ಲ ಇದೆ ಸರ್, ಡಿಸ್ಪ್ಲೇ ಎಲ್ಲ ಇದೆ. ಇದ್ರಲ್ಲಿ ಪವರ್ ವಿಂಡೋ ಒಂದಿಲ್ಲ.
ಓಕೆ, ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಟೂ ವೀಲರ್ ಪ್ರೈಸ್ ಅಲ್ಲಿ ಫೋರ್ ವೀಲರ್ ಕೊಡ್ತಿದ್ದಾರೆ.
2 ಲ್ಯಾಕ್ಸ್ ಫೈನಲ್ ಸರ್ ಇವತ್ತು.
2 ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಫೈನಲ್ ಮಾಡಿ.
ಅದೇ ತರ ಈ ಗಾಡಿ ಸೇಲ್ ಆಗೋಗ್ಬಿಟ್ಟೈತೆ. ಸೊ ಇಲ್ಲೊಂದು ಸ್ಕೋಡಾ ಗಾಡಿ ರೆಡಿ ಆಗಿದೆ ನಿಮ್ಗೆ, ಅದು ಕೂಡ diesel vehicle.
Sir, Skoda Fabia, 2012 ಮಾಡಲು, ಸೆಕೆಂಡ್ ಓನರ್, ತುಂಬಾ ಚೆನ್ನಾಗಿದೆ. 3 lakhs small negotiable sir.
3 lakhs small negotiable ಆಗುತ್ತೆ.
ಹೌದು ಸರ್.
ಅಂಡ್ ಅದೇ ತರ ಸೇಮ್ ಬ್ರ್ಯಾಂಡ್ ವೆಹಿಕಲ್ ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಫಿಯೇಟ್ ಗಾಡಿ, ಬಟ್ ಗಾಡಿ ಇದು ಕೂಡ ಫೈವ್ ಸೀಟರ್. ಹೇಳಿ ಸರ್.
ಸರ್, ಫಿಯೇಟ್ ಪುಂಟೋ, 2012 ಮಾಡ್ಲಿದ್ದು, ಸೆಕೆಂಡ್ ಓನರ್ ಸರ್, 225 ಕೊಟ್ಬಿಡ್ತೀನಿ. Multi jet engine.
Multi jet engine.
ಹೌದು.
i20 final price ಹೇಳಿ sir.
Sir, i20 280 ಮಾಡ್ಬಿಡೋಣ sir final.
Sports.
CNG with petrol.
2,80,000, CNG plus petrol.
ಹೌದು ಸರ್.
ಅಂಡ್ ಅದೇ ತರ ಇಲ್ಲೊಂದು IndiGo final price?
Sir, 1 lakh final.
1 lakh final.
Final ಮಾಡ್ಬಿಡ್ತೀನಿ sir.
And Eeco final price?
Sir, 4 lakh small negotiable sir.
ಮಾಡ್ಲು?
Sir, 2015, second owner.
Second owner ಗಾಡಿ. ಅಂದ್ರೆ ಅಂಡ್ ಅದೇ ತರ ಡಿಸೈರ್ ಗಾಡಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. VXI final price?
Sir, 2013 ಮಾಡ್ಲಿದ್ದು, ಇದಕ್ಕೆ 425 ಮಾಡ್ಬಿಡೋಣ sir.
4,25,000 final.
25,000.
And ಅದೇ ತರ ಸ್ಕಾಲಾ ಇದೆ.
ಸ್ಕಾಲ ಸರ್, 2013 ಮಾಡಲು, ಸಿಂಗಲ್ ಓನರ್, 3 ಲಕ್ಷ ಫೈನಲ್ ಮಾಡ್ಬಿಡಿ ಸರ್.
ಸೊ ಇದು ಬಂದ್ಬಿಟ್ಟು ಡೀಸೆಲ್, ಸಿಂಗಲ್ ಓನರ್ ಗಾಡಿ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. Full top end vehicle, alloy wheels, air bag, ABS, leather interiors ಎಲ್ಲ ಬರುತ್ತೆ. ಫಿಯಟ್ ಲೀನಿಯಾ ಹುಡ್ಕೋರ್ಗೆ ಒಂದ್ ಗಾಡಿ ಮಾತ್ರ ಸೂಪರ್ ಆಗಿದೆ. ಲೋ ಬಜೆಟ್ ಅಲ್ಲಿ ಕೊಡ್ತಿದ್ದಾರೆ ಸ್ಟ್ರಾಂಗ್ ವೆಹಿಕಲ್ ನ.
ಸರ್, 2011 ಮಾಡಲು, ಸೆಕೆಂಡ್ ಓನರ್ ಸರ್, 2.10 ಫೈನಲ್ ಮಾಡ್ಬಿಡೋಣ.
2,10,000 ಗೆ ಫೈನಲ್.
ಫೈನಲ್ ಮಾಡ್ಬಿಡೋಣ.
ಆಲ್ಟೋನೇ ಬರಲ್ಲ ಗುರು, ಆ ಪ್ರೈಸ್ ಅಲ್ಲಿ ಫಿಯಟ್ ಲೀನಿಯಾ ಕೊಡ್ತಿದ್ದಾರೆ ನಿಮ್ಗೆ. ಅಂಡ್ ಅದೇ ತರ ಇಲ್ಲೊಂದು ಗಾಡಿ ರೆಡಿ ಆಗಿದೆ ಲೋ ಬಜೆಟ್ ಅಲ್ಲಿ.
ಸರ್, 10 ಮಾಡಲು, ಡೀಸೆಲ್ ವೇರಿಯಂಟ್ ಇದು.
ಓಕೆ,
2010 ಮಾಡಲು, 170 ಮಾಡ್ಬಿಡ್ತೀನಿ ನೋಡಿ.
ಬರೀ 1,70,000, ಅದು ಕೂಡ 2010 ಮಾಡಲು. ನೋಡ್ತಾ ಇರ್ಬೋದು, ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ. So diesel vehicle, Indigo CS. And Santro ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ. ನಿಮ್ಗೆ ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ರೀಪೇಂಟಿಂಗ್ ಆಗಿದೆ, ಹೊಸ ಶೋರೂಮ್ ಗಾಡಿ ತರ ಕಾಣಿಸುತ್ತೆ. ಪ್ರೈಸ್ ಮಾಡ್ಲು?
ಸರ್, 2001 ಮಾಡ್ಲಿದು, FC running ಇದೆ, 1,10,000 ಕೊಟ್ಬಿಡ್ತೀನಿ.
1,10,000 final.
Final.
And ಇನ್ನೊಂದು ಸ್ಯಾಂಟ್ರೋ?
2006 ಮಾಡಲು, FC running ಇದೆ, ಒಂದೂವರೆ ಫೈನಲ್ ಆಗುತ್ತೆ.
ಒಂದೂವರೆ ಫೈನಲ್.
ಹೌದು.
Hyundai Eon Era Plus final price ಹೇಳ್ಬಿಡಿ ಸರ್.
ಸರ್, ಇದು 290 ಮಾಡ್ಬಿಡ್ತೀನಿ, 2015 ಮಾಡಲು, 290, 90,000 final.
2,90,000 final. And ಅದೇ ತರ ವ್ಯಾಗ್ನರ್ ಫೈನಲ್ ಪ್ರೈಸ್?
ಸರ್, ಇದು 3 ಲಕ್ಷ ಫೈನಲ್ ಮಾಡ್ಬಿಡೋಣ.
ಸರ್, 3 ಲ್ಯಾಕ್ಸ್ ಗೆ ಫೈನಲ್.
ಫೈನಲ್ ಮಾಡ್ಬಿಡ್ತೀನಿ.
ಅದು ಕೂಡ 12 ಮಾಡಲು, ಸೆಕೆಂಡ್ ಓನರ್, 64,000 ರನ್ ಆಗಿದೆ.
ಸೆಕೆಂಡ್
ಹೋಂಡಾ ಮೊಬಿಲಿಯೋಗೆ ಮಾತ್ರ ಒಂದು ಒಳ್ಳೆ ಆಫರ್ ಕೊಟ್ಟಿದ್ದಾರೆ. ಫುಲ್ ಕ್ಯಾಶ್ ಅಲ್ಲಿ ಏನಾದ್ರು ತಗೊಳಂಗಿದ್ರೆ best vehicle, 7 seater vehicle. Sir, ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, 2015 ಮಾಡಲು, final final rate, no loan, cash and carry.
Cash and carry.
5,50,000 final.
5,50,000 ಗೆ ನಿಮ್ಗೆ final, full top end vehicle, ಅದು ಕೂಡ ಡೀಸೆಲ್ ವೆಹಿಕಲ್, 6 ಸೀಟರ್. ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದ್ರಲ್ಲಿ ಕೂಡ air bag, ABS, leather interiors, steering mounted controls ಎಲ್ಲ ಬರುತ್ತೆ. ಸೊ ಗಾಡಿ ತುಂಬಾನೇ ಚೆನ್ನಾಗಿದೆ. ಸೇಮ್ ಎರ್ಟಿಗಾ ತರಾನೇ ಇರುತ್ತೆ ನಿಮ್ಗೆ. ಸೊ ಈ ಪ್ರೈಸ್ ಅಲ್ಲಿ ನಿಮ್ಗೆ ಎರ್ಟಿಗಾ ಬರೋದೇ ಇಲ್ಲ sir. 5,50,000 final. 5,50,000 ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅದೇ ತರ TUV 300 ಹುಡ್ಕೋರ್ಗೆ ಒಂದು ಗಾಡಿ ಪ್ರೀಮಿಯಂ ಆಗಿದೆ ಸರ್. ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, ಇದು 2015 ಮಾಡಲು, ಸಿಂಗಲ್ ಓನರ್, 6 ಲಕ್ಷ, ಸ್ಮಾಲ್ ನೆಗೋಷಿಯಬಲ್.
ಅಂಡ್ ಅದೇ ತರ ಸ್ಕಾರ್ಪಿಯೋ?
2012 ಮಾಡಲು, ಸೆಕೆಂಡ್ ಓನರ್, 5,55,000, 5,50,000, ಸ್ಮಾಲ್ ನೆಗೋಷಿಯಬಲ್.
ಅಂಡ್ ಅದೇ ತರ ರೆನಾಲ್ಟ್ ಡಸ್ಟರ್ 85 PS?
Sir, ಇದು 2012 ಮಾಡಲು, ಸೆಕೆಂಡ್ ಓನರ್, ಓಡಿರೋ ಜಸ್ಟ್ 58,000, 4.5 lakh final.
Okay, ಬರೀ 4.5 ಲಕ್ಷಕ್ಕೆ ಫೈನಲ್.
Final.
And ಅದೇ ತರ ವ್ಯಾಗನರ್ ಆಟೋಮೆಟಿಕ್ ಗಾಡಿ ಒಂದು ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಸರ್, ಇದು ಫೈನಲ್ ಪ್ರೈಸ್ ಹೇಳ್ಬಿಡಿ ವ್ಯಾಗನರ್.
ಸರ್, 2022 ಮಾಡಲು, ಆಟೋಮೆಟಿಕ್ ಸರ್, 580 ಫೈನಲ್ ಮಾಡ್ತೀನಿ.
5,80,000 final. Honda City final price?
Sir, Honda City 2012 ಮಾಡಲು, ಪೆಟ್ರೋಲ್ ವೇರಿಯಂಟ್, ತುಂಬಾ ಚೆನ್ನಾಗಿದೆ, 380 ಫೈನಲ್ ಆಗುತ್ತೆ.
3,80,000 final. Maruti Suzuki Swift brand new vehicle, 22 ಮಾಡಲು, ಸಿಂಗಲ್ ಓನರ್, ಬರೀ 28,000 ರನ್ ಆಗಿದೆ. Final price?
Sir, ಇದು 7 ಲಕ್ಷ ಫೈನಲ್ ಮಾಡ್ತೀವಿ.
7 lakhs final.
Final.
22 ಮಾಡಲು, ಸಿಂಗಲ್ ಓನರ್, ಕಡಿಮೆ ಓಡಿರುವಂತ ವೆಹಿಕಲ್, VXI ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದ್ರಲ್ಲಿ ಕೂಡ air bag, ABS, leather interiors and steering mounted controls ಎಲ್ಲ ಬರುತ್ತೆ. ಅಂಡ್ ಅದೇ ತರ ಬ್ರೆಜಾ.
ಆಯ್ತಲ್ಲ ಇದು? ಆಯ್ತಲ್ಲ ಇದು? ಇನ್ನೊಂದು ಸರ್.
ಫೈನಲ್ ಪ್ರೈಸ್ ಹೇಳ್ಬಿಡಿ sir, final price Brezza.
Sir, 2016 ಮಾಡಲು, single owner, 720, small negotiable.
And ಅದೇ ತರ ಟಾಟಾ ನೆಕ್ಸಾನು ಫೈನಲ್ ಪ್ರೈಸ್?
2018 ಮಾಡಲು, XZ plus, top end ಮಾಡಲು, 780 ಆಗುತ್ತೆ.
7,80,000. ಇದು ಬಂದ್ಬಿಟ್ಟು 18 ಮಾಡಲು, ಸಿಂಗಲ್ ಓನರ್, 82,000 ರನ್ ಆಗಿದೆ, ಪೆಟ್ರೋಲ್ ವೆಹಿಕಲ್. ಅಂಡ್ ಅದೇ ತರ brand new i20 sports variant.
Sir, 2021 sports variant, 8.5 lakh ಆಗುತ್ತೆ ಸರ್.
8,50,000ಕ್ಕೆ ಫೈನಲ್.
ಸೊ 4x4 ಗಾಡಿ ಹುಡ್ಕಂಗಿದ್ರೆ ನೋಡ್ತಾ ಇರ್ಬೋದು, ಮಹೇಂದ್ರ ಸ್ಕಾರ್ಪಿಯೋ. 100 ವೆಹಿಕಲ್ಸ್ ಅಲ್ಲಿ ಬರೀ ಒಂದೇ ವೆಹಿಕಲ್ ಸಿಗೋದು ನಿಮ್ಗೆ. ಅದು ಕೂಡ ಸಿಂಗಲ್ ಓನರ್, ಕಡಿಮೆ ಓಡಿರುವಂತ ವೆಹಿಕಲ್, 100% ಲೋನ್ ಆಗುವಂತ ವೆಹಿಕಲ್.
ಸರ್, 2015 ಮಾಡಲು, ಸಿಂಗಲ್ ಓನರು, 1,10,000 ರೆಕಾರ್ಡೆಡ್, ಫೋರ್ ವೀಲ್ ಡ್ರೈವ್ ಇದು. 10 ಲಕ್ಷ ನೆಗೋಷಿಯಬಲ್.
ಬ್ರಿಜಾ final price?
Sir, 9 lakh final ಆಗುತ್ತೆ.
9 ಲಕ್ಷ ಫೈನಲ್. ಅಂಡ್ ಅದೇ ತರ ಸ್ಕೋಡಾ ಗಾಡಿ ರೆಡಿ ಆಗಿದೆ ನಿಮ್ಗೆ. ಇದು ಬಂದ್ಬಿಟ್ಟು ಸೆಡಾನ್ ವೆಹಿಕಲ್, 19 ಮಾಡಲ ಸರ್ ಇದು?
ಸರ್, 17 ಮಾಡಲು.
ಓಕೆ.
17 ಮಾಡಲು, ಆಟೋಮೆಟಿಕ್ ಇದೆ ಇದು. ನಾವು ಹಾಕಿರೋ ರೇಟ್ 8.5, 7 ಲಕ್ಷ ಫೈನಲ್ ಸರ್.
ಅಂಡ್ ಅದೇ ತರ ನೋಡ್ತಾ ಇರ್ಬೋದು, ಎರಡ್ XUV ಗಾಡಿ ಎರಡಿತ್ತು, ಒಂದ್ ಸೇಲ್ ಆಗ್ಬಿಟ್ಟೈತೆ ನಿಮ್ಗೆ. ಇನ್ನೂ ಒಂದು XUV ಇದೆ, 16 ಮಾಡಲು, ಸೆಕೆಂಡ್ ಓನರ್, ಅಂಡ್ ಅದು ಕೂಡ ವೈಟ್ ಕಲರ್ ಡೀಸೆಲ್ ವೆಹಿಕಲ್. ಹೇಳಿ ಸರ್ ಫೈನಲ್ ಪ್ರೈಸ್.
Sir, 10 lakh small negotiable.
ಇನ್ನೂ ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
Negotiable.
ಅಂಡ್ ಅದೇ ತರ ಮಹೇಂದ್ರ ತಾರು 4x4 ನೋಡ್ತಾ ಇರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು ನಿಮ್ಗೆ. ಅದು ಕೂಡ ಸಿಂಗಲ್ ಓನರ್, 21 ಡೀಸೆಲ್ ವೆಹಿಕಲ್, ಬರೀ 40,000 ರನ್ ಆಗಿರೋ ವೆಹಿಕಲ್. ಸರ್, ಈ ಗಾಡಿದು ಫೈನಲ್ ಪ್ರೈಸ್ ಹೇಳ್ಬಿಡಿ.
Sir, 14,80,000 final, insurance expiry.
Insurance expiry, okay. So ನೋಡ್ತಾ ಇರ್ಬೋದು ಗಾಡಿ ಟೈರ್ಸ್ ಎಲ್ಲ ಯಾವ ತರ ಮೇಂಟೈನ್ ಮಾಡಿದಾರೆ ಅಂತ. ಸೊ ಮಹೇಂದ್ರ ತಾರ್ ಹುಡ್ಕೋರ್ಗೆ ಒಂದು ಒಳ್ಳೆ ಆಪ್ಷನ್ ರೆಡಿ ಆಗಿದೆ ನಿಮ್ಗೆ SB cars ಅಲ್ಲಿ. ಅಂಡ್ ಅದೇ ತರ S cross diesel vehicle, smart hybrid ಎಲ್ಲ ಬರುತ್ತೆ ನಿಮ್ಗೆ, ಫ್ಯೂಯಲ್ ಸೇವಿಂಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. Final price?
Sir, 2018 ಮಾಡಲಿದು sir, 7.5ಗೆ ಆಗುತ್ತೆ.
7.5ಗೆ ಫೈನಲ್.
ಫೈನಲ್ ಆಗುತ್ತೆ.
ಅಂಡ್ ಅದೇ ತರ ನಿಸ್ಸಾನ್ ಇದು Renault Pulse, final price?
Sir, ಇದು 290 ಮಾಡ್ಬಿಡೋಣ.
Okay. And Ford Figo diesel, final price?
12 ಮಾಡಲು, ಸೆಕೆಂಡ್ ಓನರ್, ಶೋರೂಮ್ ಟ್ರ್ಯಾಕ್ ಅಲ್ಲಿ ಇದೆ, 280 ಮಾಡ್ತೀನಿ.
2,80,000 final. And Skoda Fabia diesel petrol sir ಇದು?
ಸರ್, ಇದು petrol variant.
So alloy wheels ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಈ ಗಾಡಿಗೆ ಒಂದು ಒಳ್ಳೆ ಫೈನಲ್ ಪ್ರೈಸ್ ಕೊಟ್ಬಿಡಿ.
ಸರ್, ಇದು 86,000 ಓಡಿದೆ, 2011 ಮಾಡಲು, 2.5 ಸ್ಮಾಲ್ ನೆಗೋಷಿಯಬಲ್.
2.5 ಸ್ಮಾಲ್ ನೆಗೋಷಿಯಬಲ್. ಸೊ ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಇದು ತಗೊಂಡ್ಬಿಟ್ಟು ಕಲ್ತ್ಕೊಂಡ್ಬಿಡ್ಬೋದು. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ಕಡಿಮೆ ಓಡಿದೆ, ಲೋ ಬಜೆಟ್ ಅಲ್ಲಿ ಸಿಗ್ತೈತೆ. ಹೇಳಿ ಸರ್.
ಸರ್, 2007 ಮಾಡಲು, ಹೊಸ FC, ಹೊಸ ಇನ್ಸೂರೆನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಗಾಡಿ. ಥರ್ಡ್ ಓನರ್ ಆಗಿದೆ. 1,30,000 ಫೈನಲ್ ಮಾಡ್ಬಿಡ್ತೀನಿ.
ಎಷ್ಟು ಸರ್?
1.30 ಫೈನಲ್ ಮಾಡಿ.
ಬರೀ 1,30,000ಕ್ಕೆ final.
ಫೈನಲ್ ಮಾಡ್ಬಿಡ್ತೀನಿ.
i10 final price?
Sir, ಇದು 285 ಮಾಡ್ಬಿಡೋಣ ಸರ್.
2,80,000 final. And ಇದೆಯಾ sir Innova Crysta?
Sir, Innova Crysta ಇದೆ ನೋಡಿ, 2019 ಮಾಡಲು. ಮುಂದೆ ಮಾಡೋಣ.
ಹಾ, ಸಾಕು ಸರ್. ಇನೋವಾ ಕ್ರಿಸ್ಟಾ ಫೈನಲ್ ಪ್ರೈಸ್ ಹೇಳ್ಬಿಡಿ.
ಸರ್, 2019 ಮಾಡಲು, ಸಿಂಗಲ್ ಓನರ್, 1,60,000 ಓಡಿದೆ. ಟೋಟಲಿ ಶೋರೂಮ್ ಟ್ರ್ಯಾಕ್ ಇದೆ ಗಾಡಿ.
ಓಕೆ.
ಸರ್, 21 ಲಕ್ಷಕ್ಕೆ ಫೈನಲ್ ಆಗುತ್ತೆ.
21 ಲ್ಯಾಕ್ಸ್ಗೆ ನಿಮ್ಗೆ ಇನೋವಾ ಕ್ರಿಸ್ಟಾ ನೋಡ್ತಾ ಇರ್ಬೋದು. 2.4 Z version ನಿಮ್ಗೆ, full top end vehicle, alloy wheels ಬರುತ್ತೆ, company fitted, 100% showroom service track ಇರುವಂತ ವೆಹಿಕಲ್. ಒಳಗಡೆ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.